ಏನು ಈ ದಿನ ಬಲ್ಲಾ ಗ್ರಾಮ ಪಂಚಾಯಿತಿಯ ಅಭಿವೃದ್ಧಿ ಕಾರ್ಯಕ್ರಮಗಳಿಗೆ ಚಾಲನೆ ನೀಡಬೇಕು, ಆ ಒಂದು ಕಾರ್ಯಕ್ರಮಕ್ಕೆ ಆಗಮಿಸಿರ್ತಕ್ಕಂಥ ನಮ್ಮ MULBAGAL ಜನಪ್ರಿಯ ಶಾಸಕರು ಆದಂಥ ಸಮೃದ್ಧಿ ಮಂಜಣ್ಣ ಅವರೇ, ಅದೇ ಥರ ನಮ್ಮ ರಾಜಕೀಯ ಧುರೀಣರು ಖ್ಯಾತ ವಕೀಲರು ಆದಂಥ ಶಂಕರಣ್ಣವರೇ, ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ ಎಲ್ಲ ನನ್ನ ಮಿತ್ರರೇ, JDS ಪಕ್ಷದ ಮುಖಂಡರೇ, ಈ ಒಂದು ಪಂಚಾಯಿತಿಯ ನನ್ನ ಎಲ್ಲ ಯುವಕ ಮಿತ್ರರೇ, ಎಲ್ಲ ನಮ್ಮ ಬಂಧು ಮಿತ್ರರೇ, ಯಾವುದೇ ಒಂದು ಕಾರ್ಯಕ್ರಮವನ್ನು ಈ ಒಂದು ಅಭಿವೃದ್ಧಿ ಕಾರ್ಯಕ್ರಮಗಳನ್ನ ನಡೆಸ್ಕೊಂಡು ಹೋಗ್ಬೇಕು ಅಂದರೆ ಎಷ್ಟು ಕಷ್ಟಗಳಿದೆ ಅಂತ ಹೇಳ್ಬಿಟ್ಟು ಶಾಸಕರು ಆಗಕ್ಕೆ ಮೊದಲು ಒಂಥರ ಬಾಧೆಗಳಿತ್ತು, ಶಾಸಕರು ಆದಮೇಲೆ ಈ ಒಂದು ಬಾಧೆಗಳು ಕಂಟಿನ್ಯೂ ಆಗಿದೆ ಅಂತ ಹೇಳ್ಬಿಟ್ಟು ಶಾಸಕರು ಹೇಳ್ಕೊಂಡ್ ಬಂದ್ರು. ಯಾವುದೇ ಒಂದು ಹಳ್ಳಿಗೂ ಹೋದ್ಮೇಲೆ ನಾವೊಂದು ರಸ್ತೆಯನ್ನು ಹಾಕ್ಬೇಕಾಗ್ತದೆ, ಒಂದು ಹೈಮಾಸ್ ಲೈಟು, ವಾಟರ್ ಫಿಲ್ಟ್ರು ಯಾವುದೋ ಒಂದು ಕೊಡಬೇಕಾಗ್ತದೆ. ಯಾವುದೇ ಒಂದು ಸರ್ಕಾರದಲ್ಲಿ ಒಂದೇ ಒಂದು ಬಿಡಿಗಾಸು ಕೂಡ ಬಿಡ್ತಾ ಇಲ್ಲ. ನಮ್ಮ KOLAR ಜಿಲ್ಲೆಯಲ್ಲಿ 3 ಮೀಸಲು ಕ್ಷೇತ್ರಗಳಿದೆ. ಒಂದು KGF, Bangarpet, MULBAGAL. 3 ಕ್ಷೇತ್ರಗಳಲ್ಲಿ ನಮ್ಮದ ಪಕ್ಕದ KGF ತಾಲೂಕಿಗೆ 100 ಕೋಟಿ ರೂಪಾಯಿ ಅನುದಾನ ಕೊಟ್ಟಿದ್ದಾರೆ ಈ ಸಾಲಿನಲ್ಲಿ. ಬಂಗಾರಪೇಟೆಗೆ 100 ಕೋಟಿ ರೂಪಾಯಿ ಅನುದಾನ ಕೊಟ್ಟಿದ್ದಾರೆ. MULBAGAL ತಾಲೂಕಿಗೆ 22 ಕೋಟಿ 50 ಲಕ್ಷ ರೂಪಾಯಿ ಕೊಟ್ಟಿದ್ದಾರೆ. ಯಾವ ಥರ ನಡ್ಸ್ಕೊಂಡು ಹೋಗ್ಬೇಕು ಅಂತ ಹೇಳ್ಬಿಟ್ಟು ನಾವು ಯಾವ ಹಳ್ಳಿಗೆ ವರ್ಕ್ ಹಾಕೋದು, ಯಾವುದಕ್ಕೆ ಬಿಡೋದು ಅಂತ ಹೇಳ್ಬಿಟ್ಟು ನನಗೆ ಅರ್ಥನೇ ಆಗ್ತಾ ಇಲ್ಲ. ಈಗಾಗಲೇ ನಮ್ಮ ಅಂಗನಹಳ್ಳಿ ಪಂಚಾಯಿತಿ ಅಧ್ಯಕ್ಷರು ನಮ್ಮ ಗ್ರಾಮಕ್ಕೆ ಹಾಗೂ ನಮ್ಮ ಪಂಚಾಯಿತಿಗೆ ಇಂಥ ಕೆಲಸಗಳಿದೆ ಅಂತ ಹೇಳಿದ್ರೆ ಯಾವುದಕ್ಕೆ ಹಾಕೋದು, ನೆಕ್ಸ್ಟ್ ಸಲ ಹಾಕೋಣ ಇರಮ್ಮ ಅಂತ ಹೇಳ್ಬಿಟ್ಟು ಹೇಳ್ತಾ ಇದ್ರು. ಈ ಥರ ನಾವು CM ಆಗಿ ಇವರು ಪ್ರಮಾಣ ವಚನ ಮಾಡಿದಾಗ ಸಂವಿಧಾನದ ಮೇಲೆ ಪ್ರಮಾಣ ಮಾಡಿ ಇವರು ಪ್ರಮಾಣ ವಚನ ತಗೊಂಡ್ರು. ನಾವು ಎಲ್ಲರೂ ಸಮಾನವಾಗಿ ನೋಡ್ತೀವಿ ಅಂತ ಹೇಳ್ಬಿಟ್ಟು ಇವರೇ ಅನೌನ್ಸ್ ಮಾಡ್ತಾರೆ, ನಮ್ಮ ಶಾಸಕರಿಗೆ 50 ಲಕ್ಷ, 70 ಲಕ್ಷ, ಬೇರೆ ಪಾರ್ಟಿಯವರಿಗೆ 25 ಲಕ್ಷ ಅಂತ, 25 ಕೋಟಿ ಅಂತ, ಸರ್ ಕ್ಷಮಿಸಿ. ಈ 25 ಕೋಟಿ ತಾರತಮ್ಯ ಯಾವ ಥರ ಮಾಡ್ತಾ ಇದ್ದೀರಾ ಅಂತ ಹೇಳಿದ್ರೆ, ಇವಾಗ ಸಂವಿಧಾನ ಜ್ಞಾಪಕ ಬರಲ್ಲ. ರಾಹುಲ್ ಗಾಂಧಿ ಅವರು ಸಂವಿಧಾನದ ಒಂದು ಪುಸ್ತಕ ತಗೊಂಡು ಬೀದಿ ಬೀದಿ ಅಲಿತಾರೆ. ಸಂವಿಧಾನದಲ್ಲಿ ಏನಿದೆ ಅಂತ ಹೇಳಿ ಶ್ರೀಮಂತ್ ನಮ್ಮ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಏನು ಬರೆದಿದ್ದಾರೆ ಅಂತ ಹೇಳ್ಬಿಟ್ಟು ಫಸ್ಟ್ ತಿಳ್ಕೊಂಡು ಮತ್ತೆ ಮಾತಾಡಿದ್ರೆ ಅವರು ಸರಿ ಹೋಗ್ತಾರೆ.
ಅದೇ ತರ ಮೀಸಲು ಕ್ಷೇತ್ರಗಳಿಗೆ ಈ ಪರಿಸ್ಥಿತಿ. ಜನರಲ್ ಕ್ಷೇತ್ರಗಳಲ್ಲಿ KOLAR ಕ್ಕೆ 75 ಕೋಟಿ ರೂಪಾಯಿ ಈಗಾಗಲೇ ಅನುದಾನ ಬಿಡುಗಡೆ ಮಾಡಿದ್ದಾರೆ. MULBAGAL ಪರಿಸ್ಥಿತಿ ಈ ತರ ಇದೆ. ಒಬ್ಬೇ ಒಬ್ಬರಿಗೆ ಎಷ್ಟೇ ದುಡ್ಡನ್ನ ತಿಂದಾಕಿದ್ರು, ಎಷ್ಟೇ ದುಡ್ಡು ತಿಂದಾಕಿ ಅವ್ರನ್ನ ಕೆಲವು ದಿನ ಬಂದಿಗಾಲದಲ್ಲಿ ಇಟ್ಟು ಇವಾಗ ಅವ್ರಿಗೆ ಮತ್ತೆ ಮಿನಿಸ್ಟರ್ ಮಾಡಬೇಕು ಅಂತ ಹೇಳ್ಬಿಟ್ಟು ಹೊರಟಿದ್ದಾರೆ. ಒಬ್ಬೇ ಒಬ್ಬ ST ಜನಾಂಗದವ್ರಿಗೆ ಒಂದು ಬೋರ್ವೆಲ್ ಹಾಕೊಡಕ್ ಕೂಡ ಆಗ್ತಾ ಇಲ್ಲ. ಈ ಪರಿಸ್ಥಿತಿಯಲ್ಲಿದೆ. ಈಗಾಗಲೇ MULBAGAL ತಾಲೂಕಿನಲ್ಲಿ ನಮ್ಮ ಶಾಸಕರು ಏನು ಈಗ ಒಂದು 10 ದಿನದಲ್ಲೇ ಪಂಚಾಯಿತಿ ಟೂರ್ ಹಾಕೊಂಡಿದ್ದಾರೆ. ಆ ಟೂರು ವ್ಯವಸ್ಥೆಯಲ್ಲೂ ನಮ್ಮ ಶಾಸಕರು ಎಲ್ಲ ನಾಯಕರು ಬರ್ತಾ ಇದ್ದಾರೆ. ಆವತ್ತಿನ ದಿನ ನಮ್ಮ ತಾಲೂಕು ಅಧ್ಯಕ್ಷರು ಆದಂಥ ಕಾಡನಹಳ್ಳಿ ನಾಗರಾಜಣ್ಣವರು, ಕೋಮಲ್ ನಿರ್ದೇಶಕರು ಇನ್ನೊಬ್ರು ಶ್ಯಾಮೇಗೌಡರು, ಶ್ರೀನಿವಾಸ ರೆಡ್ಡಿ ಅವರು, ಇವರೆಲ್ಲರೂ ಆನಂದ್ ರೆಡ್ಡಿ ಅವರು ಈ ಭಾಗದಲ್ಲೇ ಜಿಲ್ಲಾ ಪರಿಷತ್ ಮೆಂಬರ್ ಆಗಿದ್ರು. ಅವರು ಎಲ್ಲಾನು ಸೇರಿ ಪಂಚಾಯಿತಿ ಟೂರ್ ಹಾಕೊಂಡು ಎಲ್ಲ ಗ್ರಾಮಗಳಿಗೂ ಬರ್ತಾ ಇದ್ದಾರೆ. ಆವತ್ತಿನ ದಿನ ಎಲ್ಲರೂ ನಾಯಕರು ಇನ್ನೂ ಅಭಿವೃದ್ಧಿ ಕೆಲಸಗಳಿಗೆ ಚಾಲನೆ ಕೊಡೋದಿದೆ. ಆವತ್ತಿನ ದಿನ ಎಲ್ಲರೂ ಬಂದು ಈ ಒಂದು ಕಾರ್ಯಕ್ರಮಗಳಲ್ಲಿ ಭಾಗವಹಿಸ್ತಾರೆ ಅಂತ ಹೇಳ್ಬಿಟ್ಟು ಹೇಳ್ತಾ ಈ ಒಂದು ಸಭೆಗೆ ಕರೆದು 4 ಮಾತುಗಳನ್ನಾಡಲು ನನಗೆ ಅವಕಾಶ ಕೊಟ್ಟಂತ ತಮ್ಗೆಲ್ರಿಗೂ ವಂದಿಸ್ತಾ ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ. ಇನ್ನೊಂದು ನಮ್ಮ ರಘುಪತಿ ರೆಡ್ಡಿ ಅವರು ಹೇಳ್ತಾ ಇದ್ರು, DCC bank ನಿರ್ದೇಶಕರಾಗಿದ್ದೀವಿ, ಇನ್ನ ಕೋರ್ಟಲ್ಲಿದೆ. ಈ ಒಂದು ರೈತಾಪಿ ವರ್ಗಕ್ಕೆ ಎಲ್ಲ ಕಾರ್ಯಕ್ರಮಗಳನ್ನ ನಾವು ವಹಿಸ್ಕೊಡ್ತೀವಿ. ಮಹಿಳಾ ಸಂಘಗಳಿಗೆ ದುಡ್ಡು ಬಿಡುಗಡೆ ಮಾಡಿ ಎಲ್ಲ ಗ್ರಾಮಗಳಲ್ಲೂ ಈ ಮಹಿಳಾ ಸಂಘಗಳದ್ದು ತುಂಬಾ ತೊಂದರೆಗಳಿದೆ. ಆದಷ್ಟು ಬೇಗ ನೀವು ಕೋರ್ಟನ್ನು ಫಾಲೋ ಮಾಡಿ ಈ ಒಂದು ಮಹಿಳೆಯರ ಒಂದು ಈ ಸಂಘಗಳಿಗೆ ದುಡ್ಡು ಬಿಡುಗಡೆ ಮಾಡೋದನ್ನ ಬೇಗ ಮಾಡಿಕೊಡ್ಬೇಕು ಅಂತ ಹೇಳ್ಬಿಟ್ಟು ತಮ್ಮ ಪರವಾಗಿ ಹೇಳ್ತಾ, ಅದೇ ತರವಾಗಿ ಈ ನನ್ನ ಯುವಕ ಮಿತ್ರರು ಬಲ್ಲಾ ಪಂಚಾಯಿತಿಯಲ್ಲಿ ಎಲ್ಲರೂ ಒಗ್ಗೂಡಿಸ್ಕೊಂಡು ಹೋಗ್ತಾ ಇದ್ದಾರೆ. ಇವರಿಗೆ ಎಲ್ಲ ತರವಾಗಿ ನಾವು ಬೆಂಬಲವಾಗಿ ನಿಲ್ತೀವಿ, ಮುಂದೆನೂ ನಿಂತಿದ್ದೀವಿ, ಇವಾಗೂ ನಿಲ್ತೀವಿ ಅಂತ ಹೇಳ್ಬಿಟ್ಟು ಈ ಒಂದು ವೇದಿಕೆ ಮುಖಾಂತರ ನಾನು ಹರೀಶ್ ಅವ್ರಿಗೆ, ಅವ್ರ ಯುವಕ ಮಿತ್ರರಿಗೆ ಎಲ್ರಿಗೂ ತಿಳಿಸಲು ನಾನು ಇಚ್ಛಿಸ್ತೀನಿ ಬಂಧುಗಳೇ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.